ನೀವು ಯಾವತ್ತಾದ್ರೂ ರೇಷ್ಮೆ ಹುಳ ಜರಕ್ ಹೋಗೋ ಟೈಮಲ್ಲಿ ಈ ರೀತಿ ಸೊಪ್ಪನ್ನ ಕಟ್ ಮಾಡಿ ಹುಳಕ್ಕೆ ಹಾಕಿದ್ದೀರಾ? ಏ ನಮಸ್ಕಾರ ಕರ್ನಾಟಕ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಈ ಒಂದು ವಿಡಿಯೋನ ಕೊನೆ ತನಕ ನೋಡಿ. ಇವತ್ತು ಬೆಳಿಗ್ಗಿನ ಹುಳ ಮನೆ ಹತ್ರ ಬಂದು ನೋಡೋಷ್ಟೊತ್ತಿಗೆ ಒಂದು ಎಪ್ಪತ್ತು ಪರ್ಸೆಂಟ್ ಭಾಗ ಹುಳ ಜರಕ್ ಹೋಗಿತ್ತು, ಇನ್ನು ಮೂವತ್ತು ಪರ್ಸೆಂಟ್ ಭಾಗ ಹಾಗೆ ಇತ್ತು. ಅದಕ್ಕೆಲ್ಲ ಸೊಪ್ಪಾಗಬೇಕಾಗಿತ್ತು. ಅದಕ್ಕೆ ತೋಟ ಕಡೆ ಹೋಗಿ ಒಂದ್ ಎರಡು ಕಟ್ ಸೊಪ್ಪು ಕಟ್ ಮಾಡ್ಕೊಂಡು ಮತ್ತೆ ಹುಳ ಮನೆ ಕಡೆ ಬಂದೆ. ಹುಳ ಮನೆ ಕಡೆ ಬಂದಿದ ತಕ್ಷಣ ಅವಾಗೆ ಕಟ್ ಮಾಡ್ಕೊಂಡ್ ಬಂದಿರೋಂಥ ಸೊಪ್ಪನ್ನ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಯಾವ ರೀತಿಯಪ್ಪ ಅಂದ್ರೆ ಒಂದು ಇಂಚಿನಿಂದ ಒಂದೂವರೆ ಇಂಚಿವರೆಗೂ ಇರ್ಬೇಕು ಅಷ್ಟೇ ಸೊಪ್ಪನ್ನ ಆ ರೀತಿ ಕಟ್ ಮಾಡ್ಕೋಬೇಕು. ಮತ್ತೆ ಈ ರೀತಿಯಾದಂತ ಒಂದು ಟವಲ್ ನಿಮ್ ಕತ್ಗೆ ಕಟ್ಕೊಂಡು ಅವಾಗೆ ಕಟ್ ಮಾಡ್ಕೊಂಡಿರೋಂಥ ಸೊಪ್ಪನ್ನ ನೀವು ಈಸಿಯಾಗಿ ತಗೊಂಡೋಗಿ ಹುಳಗೆ ಹಾಕ್ಬೋದು. ಹುಳ ಎಲ್ಲೆಲ್ಲಿ ಸೊಪ್ಪು ತಿಂದಾಕಿರುತ್ತೋ ಅಲ್ಲೆಲ್ಲಿ ಮಾತ್ರ ಈ ರೀತಿ ಕಟ್ ಮಾಡ್ಕೊಂಡ್ ಬಂದಿರೋಂಥ ಸೊಪ್ಪನ್ನ ಹಾಕೋಬೇಕಾಗಿರುತ್ತೆ. ನಿಮ್ಗೆ ಈಗಾಗಲೇ ಡೌಟ್ ಬಂದಿರಬಹುದು, ಈ ರೀತಿ ಸೊಪ್ಪನ್ನ ಕಟ್ ಮಾಡಿ ಹಾಕೋದ್ರಿಂದ ಏನಾದ್ರು ಉಪಯೋಗ ಇದೆಯಾ ಅಂತ. ಈ ರೀತಿ ಸೊಪ್ಪನ್ನ ಕಟ್ ಮಾಡಿ ಹಾಕೋದ್ರಿಂದ ಹಲವಾರು ಉಪಯೋಗಗಳಿದೆ. ಏನಪ್ಪಾ ಅಂದ್ರೆ ರೇಷ್ಮೆ ಹುಳ ಜರಕ್ ಹೋಗೋ ಟೈಮಲ್ಲಿ ಅತಿ ಕಡಿಮೆ ಪ್ರಮಾಣದಲ್ಲಿ ಸೊಪ್ಪನ್ನ ನಾವು ಮೇಂಟೈನ್ ಮಾಡ್ಬೇಕು. ಮತ್ತೆ ಹುಳ ಜರ ಇದ್ಮೇಲೆ ಸೊಪ್ಪು ತಿಂದೇ ಇರ್ಬೇಕಂದ್ರೆ ಇವಾಗ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಸೊಪ್ಪು ಹಾಕೋಬೇಕು. ಮತ್ತೆ ಕಟ್ ಮಾಡ್ಕೊಂಡಿರೋ ಸೊಪ್ಪೆಲ್ಲ ಹಾಕಾದ್ಮೇಲೆ ಈ ರೀತಿ ಕಾಣಿಸ್ತಿತ್ತು. ಮತ್ತೆ ಹಾಕಿರೋ ಸೊಪ್ಪು ಹುಳ ಈ ರೀತಿ ತಿಂತಿತ್ತು. ಈ ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತೆ ಮನೆ ಕಡೆ ಹೋಗಿ ಸ್ನಾನ ಮಾಡ್ಕೊಂಡು ನಮ್ಮೂರಲ್ಲಿರುವಂತ ಗಂಗಮ್ಮ ದೇವಸ್ಥಾನದಲ್ಲಿ ಪೂಜೆ ಮಾಡ್ಕೊಂಡು ಮತ್ತೆ ಮನೆ ಕಡೆ ಬಂದು ಮೇವು ತಿನ್ಕೊಂಡು ಮತ್ತೆ ಹುಳ ಮನೆ ಕಡೆ ಬಂದೆ. ಹುಳ ಮನೆ ಕಡೆ ಬಂದಿದ ತಕ್ಷಣ ಹುಳ ಸೊಪ್ಪೆಲ್ಲ ತಿಂದಾಕಿತ್ತು. ಹಾಗೆ ಪ್ರತಿಯೊಂದು ಹುಳ ಜರಕ್ ಹೋಗಿತ್ತು. ಮತ್ತೆ ಎಲ್ಲ ನೋಡಾದ್ಮೇಲೆ ಒಂದ್ ಐದು ಕೆಜಿ ಸುಣ್ಣಕ್ಕೆ ಒಂದು ವಿಕ್ಟರ್ ವೆಜಿತ ಪೋರ್ಟ್ ಹಾಕೊಂಡು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗಿತ್ತು. ಅವಾಗ ಮಿಕ್ಸ್ ಮಾಡಿ ಇಟ್ಕೊಂಡಿರೋಂಥ ಸುಣ್ಣನ ಈ ರೀತಿ ಪ್ರತಿಯೊಂದು ಹುಳ ಮೇಲೆ ಬೀಳೋ ತರ ನೀಟಾಗಿ ಚೆಲ್ಕೋಬೇಕಾಗಿತ್ತು. ನೋಡಿದ್ರಲ್ಲ ಇವತ್ತಿನ ದಿನ ದಿನಚರಿಯಲ್ಲಿ ಇಷ್ಟೇ. ಇನ್ನಷ್ಟು ರೇಷ್ಮೆ ಮಾಹಿತಿಗಾಗಿ ನನ್ನ ಒಂದು ಐಡಿನ ಫಾಲೋ ಮಾಡಿ. ಮತ್ತೊಂದು ವಿಡಿಯೋ ಸಿಗೋಣ. ಅದುವರೆಗೂ ಟಾಟಾ, ಬಾಯ್ ಬಾಯ್.